ಭೀಮಾ ಅನ್ನುವಂಥ ವ್ಯಕ್ತಿ ಇಂಡಿಯಾ ಟುಡೇಗೆ ಕೊಡಬೇಕಾದ್ರೆ ಸೊ ನೀವೆಲ್ಲೂ ಕೂಡ ಗಿರೀಶ್ ಮಟ್ಟಣ್ಣವರೆಲ್ಲ ಡೈರೆಕ್ಟ್ ಮಾಡ್ತಾ ಇದ್ರು ಅನ್ನುವಂಥದ್ದು. ಮತ್ತು ಸುಜಾತ ಭಟ್ ಏನಿದ್ದಾರೆ, ನಿಮ್ಮ ಮನೇಲೇ ಕೂರಿಸ್ಕೊಂಡು ಅವರಿಗೆ ಸ್ಪಷ್ಟೀಕರಣ ಕೊಡ್ತಿದ್ದೀರಿ.
ಅವ್ರೇನು ಆರೋಪಿನ ಸುಜಾತ ಭಟ್? ಏನು ಅನಾಮಿಕ ಬಂದ ಆರೋಪಿನ ಅವನು? ಸೌಜನ್ಯನ ಕೇಸಲ್ಲಿ ಎಂಟು ಜನರನ್ನು ಹತ್ಯೆ ಮಾಡಿದ್ದಾರೆ, ಎಲ್ಲ ಇದು ಬಿಜೆಪಿ ಅವರು ಮಾಡಿಸಿದ್ದಲ್ಲ. ನಾವು ಅತ್ಯಾಚಾರಿಗಳ ಪರವಾಗಿಲ್ಲ, ಅತ್ಯಾಚಾರಿಗೆ ಒಟ್ಟಿಗೆ ಇರುವುದಲ್ಲ, ನಾವು ಸಾಕ್ಷಿಗಳ ಪರವಾಗಿದ್ರೆ ಏನು ಏನದಕ್ಕೆ ಏನ್ ತೊಂದ್ರೆ? ಬೆಂಗಳೂರಲ್ಲಿ ಜ್ಯೂಸ್ ಮಾಡ್ತಾ ಇದ್ರು, ಅಲ್ಲಿ ಒಬ್ಬ ಬೈಕಲ್ಲಿ ಬಂದು ನೇರ ಹೊಡೆದಿದ್ದಾನೆ, ತಲೆಗೆ ಹನ್ನೆರಡು ಟಾಕ ಬಿದ್ದಿದೆ. ಕೊಲೆಗೆ ಪ್ರಯತ್ನ ಮಾಡ್ಲಿಲ್ಲ ಇವರು? ಇದೇ ಪಾಪಿಗಳು, ಇದೇ ಅತ್ಯಾಚಾರಿಗಳು. ಹದಿನೇಳು ವರ್ಷದ ಹುಡುಗಿಯನ್ನು ಬಿಡ್ಲಿಲ್ಲ, ಅತ್ಯಾಚಾರ ಮಾಡಿ ಕೊಂದವರ ಪರವಾಗಿ ನಿಲ್ಲುವಂತ ಮೂರ್ಖರು ಇವರು. ಅರವತ್ತು ಅರವತ್ತೈದು ವರ್ಷದ ಈ ಸುಜಾತಮ್ಮನಿಗೆ ರಕ್ಷಣೆ ಕೊಟ್ರೆ ಏನ್ ಹೇಳ್ತಾರೆ? ಮನೆಯಲ್ಲಿ ಇಟ್ಟಿದ್ದಾರೆ. ನಾವು ಮಾತೆಯರ ಪರ, ನಾವು ಭಾರತ್ ಮಾತೆ, ಜೈ ಶ್ರೀರಾಮ್, ಒಂದೇ ಮಾತರಂ. ಇವರು ಪಿಂಡ ಇವ್ರದ್ದು ನಾಯಿಗಳಿದ್ದು ಇವ್ರದ್ದೆಲ್ಲ. ಸೌಜನ್ಯ ಏನ್ ತಪ್ಪು ಮಾಡಿ ಆರ ಆರು ಇಂಚು ಮಣ್ಣು ತುಂಬಿಸಿದಾರಲ್ಲ, ಇದೇ ಬಿಜೆಪಿಯ ಲೀಡರ್ಸ್ಗಳ ಹೆಣ್ಮಕ್ಳಿಗೆಲ್ಲ ಅದು ತುಂಬಿಸಿದ್ರೆ ಧರ್ಮಸ್ಥಳದಲ್ಲಿ ಏನ್ ಮಾಡ್ತಿದ್ರು? ಏನ್ ಮಾಡ್ತಿದ್ರು ಪಾಪಿಗಳು ಇವರು?
ಇನ್ನು ಕೆಲವೊಂದು ಬೆಳವಣಿಗೆಗಳು ನಿಮಗೆ ಗೊತ್ತಿದೆ. ಮೊನ್ನೆ ಒಂದು ಇಂಟರ್ವ್ಯೂ ಕೊಡಬೇಕಾದ್ರೆ ಆ ಒಂದು ಸಂದರ್ಭದಲ್ಲಿ ಭೀಮಾ ಅನ್ನುವಂಥ ವ್ಯಕ್ತಿ ಇಂಡಿಯಾ ಟುಡೇಗೆ ಕೊಡಬೇಕಾದ್ರೆ ಸೊ ನೀವೆಲ್ಲ ಕೂಡ ಗಿರೀಶ್ ಮಟ್ಟಣ್ಣವರೆಲ್ಲ ಡೈರೆಕ್ಟ್ ಮಾಡ್ತಾ ಇದ್ರು ಅನ್ನುವಂಥದ್ದು. ಮತ್ತು ಸುಜಾತ ಭಟ್ ಏನಿದ್ದಾರೆ, ನಿಮ್ಮ ಮನೇಲೇ ಕೂರಿಸ್ಕೊಂಡು ಅವರಿಗೆ ಸ್ಪಷ್ಟೀಕರಣ ಕೊಡ್ತಿದ್ದೀರಿ. ಇವೆಲ್ಲವೂ ಕೂಡ ಇವರೇ ಸೂತ್ರಧಾರಿಗಳು ಅನ್ನೋ ಒಂದು ರೀತಿಲಿ ಒಂದಷ್ಟು ಒಂದಷ್ಟು ಜನರು ಬಿ ಜೆ ಪಿ ಇರ್ಬೋದು, ಎಲ್ಲರೂ ಕೂಡ ಹೇಳ್ತಿರುವಂಥದ್ದು. ಈ ಬಗ್ಗೆ ಹೇಳೋದು
ನೀವೆಲ್ಲ ಅಂತ ಹೇಳಿದ್ರೆ ನಾನೆಲ್ಲಿದ್ದೆ? ನಾನೆಲ್ಲಿದ್ದೆ?
ಸುಜಾತ ಭಟ್ ಅವರು ನಿಮ್ಮ ಮನೇಲಿ ಕೂತ್ಕೊಂಡು ಸ್ಪಷ್ಟೀಕರಣ ಕೊಟ್ಟರು.
ಅಲ್ಲ, ನಾನು ಹೇಳುದು ಅವರೇನು ಆರೋಪಿನ ಸುಜಾತ ಭಟ್? ಸರಿ, ಈಗ ಏನು ಅನಾಮಿಕ ಬಂದ ಆರೋಪಿನ ಅವನು? ಯಾಕೆ ಏನು ಇನ್ನೂ ಸೌಜನ್ಯನ ಇದರಲ್ಲೇ ಎಂಟು ಜನರನ್ನ ಹತ್ಯೆ ಮಾಡಿದ್ದಾರೆ ಇವರು, ಐ ವಿಟ್ನೆಸ್ಗಳನ್ನು.
ಅಂದ್ರೆ ನೀವು ಹೇಳ್ತೀರಿ ಅವ್ರು ನಮ್ಮ ಜೊತೆ ಇರೋ ಇರಬಾರ್ದ ಅಂತ.
ಅಲ್ಲಲ್ಲ, ನಾನು ಸೌಜನ್ಯನ ಕೇಸಲ್ಲಿ ಎಂಟು ಜನರನ್ನು ಹತ್ಯೆ ಮಾಡಿದ್ದಾರೆ, ಎಲ್ಲ ಇದು ಬಿ ಜೆ ಪಿಯವರು ಮಾಡಿಸಿದ್ದಲ್ಲ. ಆ ಇದರಲ್ಲಿ ವೇದವಲ್ಲಿಯಲ್ಲಿ ವೇದವಲ್ಲಿಯಲ್ಲಿ ಡಬಲ್ ಮರ್ಡ್ರಲ್ಲಿ, ಆ ಪದ್ಮಲತನಲ್ಲಿ ಇದೆಲ್ಲ ಸಾಕ್ಷಿಗಳು ನಾಶ ಆಗಿದ್ದು. ಹಾಗಾದರೆ ಈ ಬಿ ಜೆ ಪಿನ ಟೀಮ್ನವರೇ ಅವ್ರ ಜೊತೆ ಇರುವುದು. ಹಾಗಾದರೆ ಅವ್ರಿಗೆ ಹಾಗೆ ಯಾಕೆ ಮಲಗಿದ್ರು ಇವರು? ಈಗ ಯಾಕೆ ಅಂತ ಹೇಳಿದರೆ ಅತ್ಯಾಚಾರಿಗಳು ಬಿ ಜೆ ಪಿ ಮತ್ತು ಧರ್ಮಸ್ಥಳದಲ್ಲಿ ಇರುವವರು ಸೇರ್ಕೊಂಡೇ ಮಾಡಿದ್ದಾಗಾದ್ರೆ ಅತ್ಯಾಚಾರ. ನಾವು ಯಾರೊಟ್ಟಿಗಿದ್ದೇವೆ? ನಾವು ಅತ್ಯಾಚಾರಿಗಳ ಪರವಾಗಿಲ್ಲ, ಅತ್ಯಾಚಾರಿಗೆ ಒಟ್ಟಿಗೆ ಇರುವುದಲ್ಲ, ನಾವು ಸಾಕ್ಷಿಗಳ ಪರವಾಗಿದ್ದರೆ ಏನು ಏನದಕ್ಕೆ ಏನು ತೊಂದರೆ? ಸುಜಾತಮ್ಮನ ಜ ಅವರನ್ನು ನಾವು ನಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ಏನು ತೊಂದರೆ? ಏನು ಅವರ ಆರೋಪಿನ? ನೋಡಿ, ಮೊನ್ನೆ ಮೊನ್ನೆ ಅವರು ಅಲ್ಲಿ ಬೆಂಗಳೂರಲ್ಲಿ ಜ್ಯೂಸ್ ಮಾಡ್ತಾಯಿದ್ರು, ಅಲ್ಲಿ ಒಬ್ಬ ಬೈಕಲ್ಲಿ ಬಂದು ನೇರ ಹೊಡೆದಿದ್ದಾನೆ, ತಲೆಗೆ ಹದ್ ಹನ್ನೆರಡು ಟಾಕ ಬಿದ್ದಿದೆ. ಕೊಲೆಗೆ ಪ್ರಯತ್ನ ಮಾಡಲಿಲ್ವ ಇವರು?
ಇದೇ ಪಾಪಿಗಳು, ಇದೇ ಅತ್ಯಾಚಾರಿಗಳು. ಯಾಕೆ ನಾವು ರಕ್ಷಣೆ ಮಾಡ್ಬೋದು ಬಾರ್ದು? ಅವರೇನು ಆರೋಪಿನಾ? ಹಾ, ಯೋಗ್ಯತೆ ಇಲ್ಲದರು. ಮತ್ತೆ ಇಲ್ಲಿ ಬಿ ಜೆ ಪಿ ಪಾಪಿಗಳು ಇವ್ರು ಹೇಳ್ತಾರಲ್ಲ, ಸೌಜನ್ಯ ಅನ್ನುವಂಥ ಒಂದು ಸೌಜನ್ಯ ಬಿಡಿ, ಆ ಸುಜಾತಮ್ಮ ಅನ್ನೋರು ಅವ್ರಿಗೆ ವಯಸ್ಸೆಷ್ಟು ಗೊತ್ತಾ? ಇವರು ಅಷ್ಟು ಹದಿನೇಳು ವರ್ಷದ ಹುಡುಗಿಯನ್ನು ಬಿಡ್ಲಿಲ್ಲ, ಅತ್ಯಾಚಾರ ಮಾಡಿ ಕೊಂದವರ ಪರವಾಗಿ ನಿಲ್ಲುವಂತ ಮೂರ್ಖರು ಇವರು. ಅರವತ್ತು ಅರವತ್ತೈದು ವರ್ಷದ ಈ ಸುಜಾತಮ್ಮನಿಗೆ ರಕ್ಷಣೆ ಕೊಟ್ರೆ ಏನ್ ಹೇಳ್ತಾರೆ? ಮನೆಯಲ್ಲಿ ಇಟ್ಟಿದ್ದಾರೆ. ಈ ಪಾಪಿಗಳು ಏನ್ ಹೇಳೋದು ಎಲೆಕ್ಷನ್ ಬಂದಾಗ? ನಾವು ಮಾತೆಯರ ಪರ, ನಾವು ಭಾರತ್ ಮಾತೆ, ಜೈ ಶ್ರೀರಾಮ್, ಒಂದೇ ಮಾತರಂ. ಇವರು ಪಿಂಡ ಇವ್ರದ್ದು ನಾಯಿಗಳಿದ್ದು ಇವ್ರದ್ದೆಲ್ಲ. ಸುಮ್ಮನೆ ಮಾತಾಜಿ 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 ಅಂತ ಹೇಳಿ ಎಲ್ಲಾ ಮಾತಾಜಿಗಳನ್ನು ಹಾಳು ಮಾಡಿದಂಥ ಪಾಪಿಗಳಿವರು. ಯೋಗ್ಯತೆ ಇದೆ? ಹದಿನೇಳು ವರ್ಷದ ಹುಡುಗಿಯನ್ನು ರೇಪ್ ಮಾಡಿ ಬಿಸಾಡಿದ್ದಕ್ಕೆ ಅತ್ಯಾಚಾರಿಗಳ ಪರವಾಗಿ ನಿಲ್ತಾರೆ. ಯಾರೋ ಒಂದು ನನ್ನ ಮಗಳು ಕಳ್ಕೊಂಡಿದ್ದಾಳೆ ಅಂತ ಹೇಳಿ ಸುಜಾತಮ್ಮ ಅವರಿಗೆ ರಕ್ಷಣೆ ಕೊಟ್ರೆ ಅವರು ಅವರ ಪರವಾಗಿದ್ದಾರೆ. ಅರೆ, ಏನ್ ತಪ್ಪು ಮಾಡಿದ್ದಾರೆ ಸ್ವಾಮಿ ಸುಜಾತಮ್ಮ? ಸೌಜನ್ಯ ಏನ್ ತಪ್ಪು ಮಾಡಿದ್ಲು? ಆರ ಆರು ಇಂಚು ಮಣ್ಣು ತು ತುಂಬಿಸಿದಾರಲ್ಲ, ಇದೇ ಬಿಜೆಪಿಯ ಲೀಡರ್ಸ್ಗಳ ಹೆಣ್ಮಕ್ಳಿಗೆಲ್ಲ ಅದು ತುಂಬಿಸಿದ್ರೆ ಧರ್ಮಸ್ಥಳದಲ್ಲಿ ಏನ್ ಮಾಡ್ತಿದ್ರು? ಏನ್ ಮಾಡ್ತಿದ್ರು ಪಾಪಿಗಳಿವರು? ಮೂರ್ಖರು ಇರಲ್ಲ ಪಾಪಿಗಳು. ಧರ್ಮದ ಒಂದು ಇಂಚು ಇಲ್ಲ ಇವರಿಗೆ. ಇವರು ಇವತ್ತಲ್ಲಿ ಧರ್ಮಸ್ಥಳಕ್ಕೆ ಬಂದದ್ದು ಅಣ್ಣಪ್ಪನ ಮಂಜುನಾಥನ ಒಂದು ಶಾಪಕ್ಕೆ ಗುರಿಯಾಗಲಿಕ್ಕೆ ಬಂದದ್ದು. ನೋಡಿ, ಮುಂದಿನ ದಿನಗಳಲ್ಲಿ ಬಂದವರೇ ಹೇಳದಿದ್ರೆ ಹೀಗೆ ಕೇಳಿ ನನ್ನನ್ನು. ಏನಂತ ಹೇಳಿ ನಾಟಕ ಅಂತ ತಿಳ್ಕೊಂಡಿದ್ದೀರಾ? ಹಾ, ಇದು ಪಿಕ್ಚರ್ ಅಲ್ಲ, ಇದು ರಾಜಕೀಯ ಅಲ್ಲ ಮಂಗ ಮಾಡ್ಲಿಕ್ಕೆ, ರಾಜಕೀಯ ಅಲ್ಲ ಇದು ಮಂಗ ಮಾಡ್ಲಿಕ್ಕೆ. ಇದು ಫ್ಯಾಕ್ಟ್ ನಡೀತಾ ಇದೆ. ಇದು ಧರ್ಮದ ಅಧರ್ಮದ ಹೋರಾಟ. ಇಲ್ಲಿ ಗೆಲ್ಲುವುದು ಧರ್ಮವೇ, ಅಧರ್ಮ ನಾಶ ಆಗಿ ಹೋಗ್ತದೆ. ಅದರೊಟ್ಟಿಗೆ ನೀವುಗಳು ಪಾಪಿಗಳು ನಾಶ ಆಗ್ತೀರಿ.
ಅಂದರೆ ಜನರು ಪಾಠ ಕಲಿಸ್ತಾರೆ.
ನೂರಕ್ಕೂ ನೂರು. ಒಂದು ಕಡೆಯಲ್ಲಿ ಬೀದಿ ಹೋರಾಟಗಳಲ್ಲಿ ನಮ್ದು ಎಷ್ಟೋ ಜನಾದೇಶವನ್ನು ನಾವು ಮಾಡಿಟ್ಟಿದ್ದೇವೆ. ಕೋಟ್ಯಾಂತರ ಜನರು ಈ ಅತ್ಯಾಚಾರಿಗಳ ವಿರೋಧ ನಿಂತಿದ್ದಾರೆ. ಕೋರ್ಟಿನೊಳಗಡೆ ಸಾವಿರಾರು ವಕೀಲರುಗಳು ನಿಂತಿದ್ದಾರೆ. ಇನ್ನೇನ್ ಬೇಕ್ರಿ ನಮ್ಗೆ? ಎಸ್ ಐ ಟಿ ಒಳ್ಳೆ ತಂಡವನ್ನು ಸಿದ್ದರಾಮಯ್ಯನವರು ಮಾಡಿಕೊಟ್ಟಿದ್ದಾರೆ. ಇನ್ನೇನ್ ಬೇಕು? ತನಿಖೆ ಆಗ್ತದೆ, ಆರೋಪಿಗಳಿಗೆ ಶಿಕ್ಷೆ ಆಗ್ತದೆ. ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಕೊನೆಯದಾಗಿ ಸರ್, ಒಂದು ಅವರು ಒಂದು ಕ್ಯಾಲ್ಕುಲೇ ಒಂದು ಇದಕ್ಕೆ ಬಂದಿದ್ದಾರೆ ಕ್ಯಾಲ್ಕುಲೇಷನ್ಗೆ. ಒಂದು ಕಡೆ ಸೌಜನ್ಯ ಪ್ರಕರಣ ಫ್ಲಾಪ್ ಆಯಿತು, ಈಗ ಏನೊಂದು ಭೀಮನ ಪ್ರಕರಣ ಇದೆ ಅದು ಫ್ಲಾಪ್ ಆಗ್ತಿದೆ, ಇನ್ನೊಂದು ಹೊಸ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಬರ್ತಾರೆ, ಕಾಯ್ತಾ ಇರಿ ಅನ್ನುವಂಥ ಮಾತುಕತೆಗಳು ಕೂಡ ಆಗ್ತಾರೆ ಅಂತ.
ನೋಡಿ, ಮೂರ್ಖರಿಗೆ ಉತ್ತರ ಕೊಡ್ಬೇಕಾ ನಾವು?
ಅಂದರೆ ಈ ಎರಡು ಹೋರಾಟ ಮುಗೀತಾ ಅಂತ ನಾನು ಕೇಳ್ತಿರೋದು ಸರ್, ಅವ್ರು ಹೇಳೋ ಪ್ರಕಾರ.
ಏನು ಫ್ಲಾಪ್ ಆಗೋದು? ಏನು ಫ್ಲಾಪ್ ಆಗೋದು? ಯಾರು ಆ ಪಾಪಿ ನಮ್ಮ ಹತ್ರ ಬಂದು ಕೇಳಿ ಎಲ್ಲ ಕೂತ್ಕೊಂಡು ನಾಯಿಯಾಗಿ ಬೊಗಳುದಲ್ಲ. ನಾಯಿಗಳಿಗೆ ಉತ್ತರ ಕೊಡ್ಲಿಕ್ಕೆ ಯಾರಿವರು? ಯಾರಿವರು?
ಇಲ್ಲಿ ತನಕ ಹದಿಮೂರು ವರ್ಷದಲ್ಲಿ ಕೇಸಿನ ಮೇಲೆ ಕೇಸಿನ ಮೇಲೆ ಕೇಸಿನ ಮೇಲೆ ಕೇಸ್ ಮಾಡಿದ್ರು. ಏನಾಯ್ತು? ಎಲ್ಲಾದ್ರೂ ಸೌಜನ್ಯ ಹೋರಾಟ ಮೊಟಕಾಯ್ತಾ? ಬೆಳೀತಾನೆ ಬಂತದು. ಇವತ್ತು ಎಸ್ ಐ ಟಿ ಬಂದಿದೆ, ತಾಳ್ಮೆಯಿಂದ ಆ ತನಿಖೆಯನ್ನು ನೋಡ್ತಾ ಇದ್ದೇವೆ. ನಮ್ಗೆ ಅನಿಸ್ತಾ ಇದೆ ತನಿಖೆಯಿಂದ ತುಂಬಾ ಅತ್ಯಾಚಾರಿಗಳನ್ನು ಕೊನೆಯ ಅಂತ್ಯ ಕಾಣುವಂತ ಕಾಲ ಸನ್ನಿಹಿತವಾಗಿದೆ, ಧರ್ಮಸ್ಥಾಪನೆ ಆಗ್ತದೆ, ಇದು ಸತ್ಯಯುಗ ಇದು ಅನ್ನುವಂಥದ್ದು ನನಗೆ ಖಂಡಿತ ಗೊತ್ತಿದೆ. ನಾವು ಅದನ್ನು ಕಾಯ್ತಾ ಇರ್ತೇವೆ ಅಷ್ಟೇ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.